ಫ್ರೆಂಡ್ಸ್, ಇವತ್ತು ಲೀಲಾವತಿ ಅವರ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಬನ್ನಿ ನೋಡಿ ಸ್ನೇಹಿತರೆ, ಇದೇ ನಮ್ಮ ಲೀಲಾವತಿ ಹಾಸ್ಪಿಟಲ್. ಆ್ಯಕ್ಚುಲಿ ಇಲ್ಲಿ ನೋಡಿ, ಫೋಟೋ ತೋರಿಸಿ ಸರ್. Leelavati hospital actually ಇದು ಬಂದು ವಿನೋದ್ ರಾಜ್ಕುಮಾರ್ ಅವರು ಅವ್ರದ್ದೇ ದುಡ್ಡಲ್ಲಿ ಕಟ್ಸಿರೋವಂಥದ್ದು. ಬಟ್ ಗೌರ್ಮೆಂಟ್ ಕಡೆಯಿಂದ ಇನ್ನೂ ಫೆಸಿಲಿಟಿ ಕೊಟ್ಟಿಲ್ಲ ಇದಕ್ಕೆ. ಅಂದರೆ ಡಾಕ್ಟರ್ಸ್ ಫೆಸಿಲಿಟಿ ಇನ್ನೂ ಕೊಟ್ಟಿಲ್ಲ. ಸುತ್ತಮುತ್ತ ಹಳ್ಳಿಲಿರುವಂಥ ಜನಗಳಿಗೆ ಸೊ ಅವ್ರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಅವ್ರದ್ದೇ ಓನ್ ಜಾಗದಲ್ಲಿ ಕಟ್ಸಿದ್ದಾರೆ ಈ ಹಾಸ್ಪಿಟಲ್ನ. ಬನ್ನಿ ಒಳಗಡೆ ನೋಡೋಣ. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಪುರುಷರ ವಾರ್ಡ್.
ಇಲ್ಲಿ ನೋಡಿ, ಸೊ ಇದು ಒಂದು ಆ ಕಡೆ OPD ಇದೆ. ಇಲ್ಲಿ ಆಲ್ರೆಡಿ ಒಂದು ಇಬ್ಬರು ಅಡ್ಮಿಟ್ ಆಗಿದ್ದಾರೆ, ಮೇಡಮ್ ಇದ್ದಾರೆ. ಬನ್ನಿ, ಇದು ಪ್ರಯೋಗಾಲಯ. ಫೋಕಸ್ ಮಾಡಿ ಸರ್. ಇದು ಬಂದು ಶುಶ್ರೂಷೆಯ ಕೊಠಡಿ.
ಹ್ಞೂ.
ನರ್ಸು ಉಳ್ಕೊಳ್ಳೋಕ್ಕೆ ಇರುವಂಥ ಜಾಗ ಇದು.
ಹ್ಞೂ.
ಚೆನ್ನಾಗಿದೆ. ಇದು ಮಹಿಳೆಯರ ವಾರ್ಡ್.
ಹಾಂ.
ಅಲ್ಲಿ OPD ಇದೆ, ಆ್ಯಕ್ಚುಲಿ ಡಾಕ್ಟರ್ ಇದ್ದಾರೆ. ಇದು ಕೌಂಟರ್, ಡಾಕ್ಟರ್ ಇದ್ದಾರೆ. ಹೆರಿಗೆ ಕೊಠಡಿ ಇದೆ ನೋಡಿ ಸರ್.
ಹ್ಞೂ.
ಬನ್ನಿ. ಸೊ ಹಾಗಾಗಿ ಇದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಈ ಸುತ್ತಮುತ್ತ ಇರುವಂಥ ಜನಕ್ಕೆ ಸೊ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಬಟ್ ಇದು ಗೌರ್ಮೆಂಟವರು ಆ್ಯಕ್ಚುಲಿ ಸೊ ಗೌರ್ಮೆಂಟ್ ಡಾಕ್ಟರ್ಸ್ನ ಅಪಾಯಿಂಟ್ ಮಾಡ್ಕೊಳ್ಳಿ. ಬಿಲ್ಡಿಂಗು ಫ್ರೀಯಾಗಿ ಸಿಗುತ್ತೆ. ಬಟ್ ಗೌರ್ಮೆಂಟ್ ಕಡೆಯಿಂದ ಗೌರ್ಮೆಂಟ್ ಡಾಕ್ಟರ್ಸು ಮತ್ತು ಸಿಸ್ಟರ್ ಮತ್ತು ಲ್ಯಾಬ್ರೋಟ್ರಿ ಟೆಕ್ನಿಷಿಯನ್ನು, ಒಬ್ಬ ಆಯಾ, ಅಷ್ಟು ಜನನ ಗೌರ್ಮೆಂಟವರು ಏನಾದ್ರು ಸಪ್ಲೈ ಮಾಡ್ತಾರೆ ಇವ್ರಿಗೆ ಕೊಟ್ಟರೆ ಸುತ್ತಮುತ್ತ ಇರುವಂಥ ಎಲ್ಲರಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ಇದು ಗೌರ್ಮೆಂಟ್ಗೆ ನಮ್ಮ ಕಡೆಯಿಂದ ಒಂದು ಮನವಿ. ಇಲ್ಲಿ ನೋಡಿ ಸರ್, ಇದೆಲ್ಲ ರೆಸ್ಟ್ ರೂಮ್ ಅನಿಸುತ್ತೆ. ಆ ಕಡೆ ಎಲ್ಲ ಉಳ್ಕೊಳ್ಳೋಕೆ ಜಾಗ, ಇದನ್ನು ನೋಡ್ಕೊಳ್ಳೋರು. ಬನ್ನಿ, ಇನ್ನೊಂದ್ಸರಿ ನೋಡ್ಬಿಡಿ.
ಎಂ ಲೀಲಾವತಿ ಅಂತ ಇಲ್ಲಿದೆ, ಸರಿನಾ? ಅಮ್ಮವ್ರದ್ದು ಫೋಟೋ ಇದೆ. ಸೊ ಇನ್ನು ಮುಂದೆ ನಾನು ತೋರಿಸ್ತೀನಿ. ಇನ್ನು ಅವ್ರ ಫಾರ್ಮ್ ಹೌಸ್ಗೆ ಹೋಗೋಣ ಬನ್ನಿ. ನೋಡಿ, ಇದೇ ವಿನೋದ್ ರಾಜ್ ಅಂದರೆ ಲೀಲಾವತಿ ಅವರ ಫಾರ್ಮ್ ಹೌಸ್ ಇದು. ಬಂದು ಯಾಕೋ ಈಗ ಅವರು ಪರ್ಮಿಷನ್ ಕೊಡ್ತಿಲ್ಲ ಒಳಗಡೆ ಹೋಗೋಕ್ಕೆ. ಬಟ್ ಇದೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಇವರು ಸುನಿಲ್ ಶೆಟ್ಟಿ ಮತ್ತು ನಮ್ಮ ಧರ್ಮಸ್ಥಳ ಧರ್ಮಾಧಿಕಾರಿ ಲೀಲಾವತಿ, ವಿನೋದ್ ರಾಜ್. ಪೇಂಟಿಂಗ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ನಾನು ಮಾತಾಡ್ತೀನಾ? ಮಾತಾಡ್ತೀನಿ ಕೊಡಿ.
ಯಾರು ಕೊಟ್ಟು?
ಈಗ ಯಾರ ಜೊತೆ ಮಾತಾಡ್ತಿರೋದು?
ಮಾತಾಡ್ತಾ ಫೋನ್ ಎತ್ತಲ್ಲ.
ನೀವು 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 ಮಾಡಿದ್ರೆ ಎತ್ತುತ್ತಾರಲ್ವಾ?
ಪರಮ ಎತ್ತಲ್ಲ ನಡಿ.
ಸೆಕ್ಯೂರಿಟಿ ಗಾರ್ಡ್ಗೆ ಕನ್ವಿನ್ಸ್ ಮಾಡಿದ್ವಿ ಆ್ಯಕ್ಚುಲಿ. ಹೆಂಗೋ ಮಾಡಿ ಪರ್ಮಿಷನ್ ತೊಗೊಂಡು ಈಗ ಒಳಗಡೆ ಬಂದಿದ್ದೀವಿ. ಸೊ ಬರಬೇಕಾಗತ್ತೆ ಒಂದೊಂದು ಸರಿ, ಆ ಡೆಡಿಕೇಶನ್ ಇಂಪಾರ್ಟೆಂಟ್ ಅಲ್ವಾ? ಸೊ ನಿಮಗೆ ವಿಡಿಯೋ ತೋರಿಸೋಣ ಅಂತ ಬನ್ನಿ ಫ್ರೆಂಡ್ಸ್, ಹೋಗೋಣ ಮುಂದೆ. ಎಷ್ಟು ಚೆನ್ನಾಗಿದೆ ನೋಡಿ ಎಂಟ್ರೆನ್ಸ್, ತುಂಬ ಬ್ಯೂಟಿಫುಲ್ ಆಗಿದೆ. ಎಂತೆಂಥ ಈ ಸುತ್ತಮುತ್ತ ಎಲ್ಲನೂ ಕೂಡ ಸೊ ಆಸ್ಥೆಟಿಕ್ ಪ್ಲ್ಯಾಂಟ್ಸ್ನ ಹಾಕಿದ್ದಾರೆ ನೋಡಿ. ಈ ಕಡೆ ಕಾಯಿಗಳು ಮತ್ತು ಸೊ ಟ್ರ್ಯಾಕ್ಟರ್ ಎಲ್ಲ ಇದೆ. ಆ್ಯಕ್ಚುಲಿ ತೆಂಗಿನಕಾಯಿ ಎಲ್ಲ ಬೆಳೆಸಿದ್ದಾರೆ ಇವರು. ಮನೆ ಕೊಟ್ಟಿದ್ದಾರೆ ಒಂದಷ್ಟು ಜನ ತೋಟ ನೋಡ್ಕೊಳ್ಳೋಕ್ಕೆ. ನೋಡಿ ಹೇಗಿದೆ. ಸೊ ದೊಡ್ಡ ಜಮೀನಿದು. ಅವ್ರಿಗೆ ಏನಂದರೆ ನಾಯಿಗಳಿರುತ್ತೆ ಮತ್ತು ಫ್ರೂಟ್ಸ್ ಗಿಡ ಐತೆಲ್ಲ, ನಾವೇನಾದ್ರು ಡ್ಯಾಮೇಜ್ ಮಾಡ್ತೀವಿ ಅಂತ. ಬಟ್ ಆ ಥರ ಎಲ್ಲ ಏನಿಲ್ಲ. ನೋಡಿ ಎಂಥ ಬ್ಯೂಟಿಫುಲ್ ಪ್ಲ್ಯಾಂಟ್ಸ್ ಹಾಕಿದ್ದಾರೆ ಸುತ್ತಮುತ್ತ ಎಲ್ಲ. ಈ ಡಿಸೈನ್ ನೋಡಿ ಹೇಗಿದೆ ಅಂತಂದ್ರೆ, ಒಂದೊಂದು ಗಿಡಕ್ಕೂ ಕೂಡ ಈ ಥರ ಪಾಟು, ಆ ಶೇಪ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಎಲ್ಲ ಪ್ಲ್ಯಾಂಟ್ಸ್ಗೂ ನೀವು ನೋಡ್ಕೊಂಬನ್ನಿ. ಅದ್ರ ಜೊತೆಗೆ ಈ ಪಕ್ಕದಲ್ಲಿರುವಂಥ ಪೇಂಟಿಂಗ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. That's good. So ನೋಡಿ, ಇದು ನವಿಲ್ ಆ್ಯಕ್ಚುಲಿ ಎಷ್ಟು ಚೆನ್ನಾಗಿದೆ ಅದು. ಸೊ ನಾರ್ತ್ ಇಂಡಿಯನ್ ಆರ್ಟ್ ಇದು. ತುಂಬ ಚೆನ್ನಾಗಿದೆ ನೋಡಿ ಎಲ್ಲ dancing. Wow, this is great painting actually. ಎಂಥ marvellous, such a marvellous thing ನೋಡಿ. ಹೀಗೆ ನಾವು ಒಂದೊಂದೇ ತೋರಿಸ್ಬೋದು. ಈ ಗ್ರೂಪ್ ಡ್ಯಾನ್ಸು ಪೇಂಟಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ಸೊ ಹಾಗೆ ಈ ಕಡೆ ಎಲ್ಲ ಬಂದರೆ ಪ್ಲಾಂಟೇಶನ್ನು. ಸೊ ಹಾಕಿದ್ದಾರೆ ಅಡಿಕೆ ಮರ, ತೆಂಗಿನ ಮರ, ಸೊ ಪರಂಗಿ ಮರ, ಸೀಬೆಕಾಯಿ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಪೇಂಟಿಂಗ್. ಇದು ತುಂಬ ಚೆನ್ನಾಗಿದೆ, ಎತ್ತಿನ ಗಾಡಿ. ಸೊ ಫ್ಲವರ್ಸು, ಸನ್ಫ್ಲವರ್ ಅಂತೆ. ಸೊ ಈ ಗಂಡ ಹೆಂಡತಿ ರೈತರು.
ನೋಡಿ ಏನು ಕಲೆ ಇದೆ, ಅದ್ಭುತ ನೋಡಿ ಈ ಕಲೆ ಎಷ್ಟು ಚೆನ್ನಾಗಿದೆ ಅಂತ. ಎಲಿಫೆಂಟ್. ಸೊ ಹೀಗೆ ಬಂದರೆ ಹೀಗೆ ನೋಡ್ಕೊಂಡು ಹೋಗ್ಬೋದು ನಾವು. ಇಷ್ಟು ದೊಡ್ಡದಾಗಿದೆ. ಈಗ ಒಂದು ಅದ್ಭುತ, ವಾವ್! ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೊಂದು ಈ ಮಲ್ಲ ಯುದ್ಧ ಆಗ್ತಾ ಇರೋಂಥದ್ದು, ಕತ್ತಿ ವರಸೆ. ಆ್ಯಕ್ಚುಲಿ ಎಂಥ ಬ್ಯೂಟಿಫುಲ್ ಪೇಂಟಿಂಗ್ ಇದು. ಸೊ ಟೇಸ್ಟ್ ಚೆನ್ನಾಗಿದೆ, ಕಲಾವಿದ್ರಲ್ವಾ ಎಷ್ಟೇ ಆದರೂ. ಸೊ ಕಲೆಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ ಇವರು ತಾಯಿ ಮಗ ಇಬ್ಬರೂ ಕೂಡ. ಇದು ನೋಡಿ, ಇದು ತುಂಬ ಚೆನ್ನಾಗಿದೆ ಡಂಗುರ. ಇಲ್ಲಿ ನೋಡಿ ಸೀನ್ ನಿಮಗೆ ಸಿಗುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದೆಲ್ಲ ಪೇಂಟಿಂಗು, ಇದೊಂಥರ ಸ್ಟೇಜ್ ಥರನೇ ಇದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಅದು. ಸೊ ಬನ್ನಿ ಹಾಗೆ ಮುಂದೆ ಹೋಗೋಣ. ಇಲ್ಲಿ ನೋಡಿ ಹೇಗೆ ಮಾಡಿದ್ದಾರೆ ಅಂತ. ಕಂಪ್ಲೀಟ್ ನಿಮಗೆ ತೋಟ ಪರಿಚಯ ಮಾಡಿಸ್ಕೊಡ್ತೀನಿ ಇವತ್ತು. ಸೊ ಬನ್ನಿ ಮುಂದೆ ಹೋಗೋಣ. ಸೊ ಇಲ್ಲಿ ನೋಡಿ ಪಾಂಡ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಪಾಂಡ್. ಸೊ ಕೃಷಿ ಹೊಂಡ ಅಂತ ಹೇಳ್ತೀವಲ್ಲ, ಇದು ಕೃಷಿ ಹೊಂಡ. ಇನ್ನೊಂದು ಅದ್ಭುತ ನಾನು ನೋಡಿದೆ ಆ್ಯಕ್ಚುಲಿ, ಏನು ಅಂದರೆ ಇಲ್ಲಿ ನೋಡಿ, ಇಲ್ಲಿ ರೂಮ್ ಏನೋ ಇರಬೇಕು, ಬಟ್ ಸಾಕಾದಾಗ ಮಾಡಿದ್ದಾರೆ ಇದು ಮಾತ್ರ. ನೋಡಿ ಹೇಗಿದೆ, ಈ ಮೆಟ್ಲು ಹತ್ಕೊಂಡು ಹೋಗ್ಬೇಕು ಅನ್ಸುತ್ತೆ. ಝೂಮ್ ಮಾಡಿ ತೋರಿಸ್ತೀನಿ. ಸಕ್ಕದಾಗಿ ಮಾಡಿದ್ದಾರೆ ಅದು ರೂಮ್. ನಾವು ಲೀಲಾವತಿ ಅವರ ಮನೆ ಒಳಗಡೆ ಹೋಗ್ತಾ ಇದ್ದೀವಿ. ಅವ್ರ ಮನೆ ನಾಯಿ ಕ್ಯೂಟಿ. ಓ ಓ ಸಖತ್ತಾಗಿದೆ. ಸೊ ಬನ್ನಿ ನಮ್ಮ ಲೀಲಾವತಿ ಅವರ ಮನೆ,
ದೇವ್ರ ಮಾಡ್ತಾರೆ.
ದೇವ್ರ ಥರ ಎಲ್ಲರಿಗೂ. ಎಲ್ಲ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಎಲ್ಲರೂ ಹಾಯ್ ಹೇಳ್ತಾ ಇದ್ದಾರೆ.
ಕೆಳಗಡೆ ಟೈಮಿಂಗ್.
ವೆರಿ ನೈಸ್, ತುಂಬ ಚೆನ್ನಾಗಿದೆ. ಪೆಟ್ಟಿದೆ ನಮ್ಮ ಷಡಾಕ್ಷರಿ ಅಂತ. ಇವರಿದ್ರೆ ನಮ್ಗೆ ಬೋರೇ ಆಗಲ್ಲ ಆ್ಯಕ್ಚುಲಿ. ನಮ್ಮ ಮೇಡಮ್ ಅನ್ನದಾತರು. ಇಲ್ಲಿ ನೋಡಿ ಹಳೆಯ ಫೋಟೋಸು ನೋಡಿ, ಇಲ್ಲಿ ಅವರು ನಡೆದು ಬಂದ ಹಾದಿ.
ತುಂಬಾ ಜನ ಇದ್ರು.
ಇದು ನೋಡಿ ಎಷ್ಟು ಬ್ಯೂಟಿಫುಲ್ ಅಂದರೆ, ಈ ಥರ ಬ್ಯೂಟಿನ ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ ಈಗಿನ ಕಾಲಕ್ಕೆ. ಇದು natural beautiful Leelavathi madam. So ಅವರ ಕಿಚನ್ ಬರ್ಬೋದಾ? ಹಾಂ, ಇಲ್ಲಿ ನೋಡಿ ಡೈನಿಂಗ್ ಹಾಲ್ ಇದೆ. This is a wonderful thing. ನಮಗೆ ಅದೃಷ್ಟ ಅನಿಸುತ್ತೆ ಇವ್ರ ಮನೆಗೆಲ್ಲ ಬರೋದು. ನೋಡಿ, ನಾವು ಆ್ಯಕ್ಚುಲಿ ಬಂದ್ವಿ, ಅಮ್ಮ ಯಾವುದೇ ಥರ ಸಂಕೋಚ ಪಡ್ದಂಗೆ ಒಳಗಡೆ ಬನ್ನಿ ಅಂದರು. ಇವ್ರ ಅಮ್ಮ ನಾವು ಎಲ್ಲರನ್ನೂ ನೋಡ್ಕೊತಾರೆ, ನೂರಾರು ಜನ ಬಂದು ಹೋಗ್ತಾರೆ. ಅಮ್ಮ ಆಯ್ ಹೇಳಿ ಒಂದ್ಸರಿ.
ಹಾಯ್ ಹಾಯ್ ಅಮ್ಮ.
ಹಾಂ ಹಾಂ. ಸೊ ಈ ಮನೆಗೆ ಈಗ ಇವರೇ ಅನ್ನದಾತರು.
ಹೌದು,
ಸೊ ಎಷ್ಟು ನೂರಾರು ಜನ ಬರ್ತಾರೆ, ಅವ್ರಿಗೆಲ್ಲ ನೋಡ್ಕೊತಾರೆ. ನಾವು ಬಂದ್ವಿ, ಸ್ವಂತದವ್ರ ಥರನೇ ಕುಂಡ್ರಿಸಿ ನಮ್ಗೆ ಉಪಚಾರ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ ಈಗ.
ತುಂಬಾ ಚೆನ್ನಾಗಿದೆ ಮನೆ ಎಲ್ಲ. ನಾವು ಬಂದು ಅಲ್ಲಿ 15 ವರ್ಷ.
ಹೌದು
ಹೌದ್ರಾ? ನೋಡ್ಕೊತಾ ಇರೋದೇ ಅಮ್ಮರನ್ನ ನಾವೆಲ್ಲ.
ಹೌದು, ಲೀಲಾವತಿ ಅಮ್ಮವ್ರ ಜೊತೆ ಇದ್ದರೆ ಸೊ ನಾವು ಅದೇ ಅದೇ ಬುದ್ಧಿನೇ ಇರುತ್ತೆ ನಮಗೆ. ಕರೆಕ್ಟ್. ಇದು ಅಡುಗೆ ಮನೆ, ಅಮ್ಮ ಅವ್ರದ, ಲೀಲಾವತಿ ಅಮ್ಮ ಅವರ ಅಡುಗೆ ಮನೆ.
ಅಮ್ಮ ರೂಮು ಬಾಗ್ಲಾಕೈತೆ. ಹೌದಾ? ಮೇಲ್ಗಡೆ. ಬಿಡಲ್ವಾ ಯಾರನ್ನೂ?
ಸೊ ಇದು ಅಮ್ಮ ಅವ್ರದ್ದು. ಆ್ಯಕ್ಚುಲಿ ಇದು ಅಮ್ಮ ಅವರ ಮಲಗ್ತಿದ್ದು ಜಾಗ ನೋಡಿ. ಅಪ್ಪ, ನಾವೆಲ್ಲ ಅದೃಷ್ಟವಂತರು. ಲೀಲಾವತಿ ಅಮ್ಮ ಅವರು ಮಲ್ಕೊಂತಿದ್ದ ಜಾಗ ರೂಮ್ಗೆ ಬಂದು ರೂಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ನನಗೆ. ಹಾಂ, thank you so much. ಇವರಿಂದ ಕಲಿಯುವಂಥದ್ದು ನಾವು ತುಂಬ ಇದೆ. ಸೊ ಇದು ಅಟ್ಯಾಚ್ಡ್ ಬಾತ್ರೂಮ್ ಇತ್ತು. ಸೊ ನಿಜವಾಗ್ಲೂ ನಂಗೆ ತುಂಬ ಖುಷಿ ಆಗ್ತಾಯಿತ್ತು ಇವತ್ತು. ನಾವು ಒಂಥರ ಅದೃಷ್ಟವಂತರು ಅಂತ ಫೀಲ್ ಆಗ್ತಾಯಿದೆ. ಮನೆ ನೋಡಿ ಒಂದ್ಸರಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಮೇಲೆಯಿಂದ ನೋಡಿದ್ರೆ ಈ ಮೇಲೆಯಿಂದ ಕಾಣಿಸುತ್ತೆ. ಸೊ ನೋಡಿ ಅಮ್ಮವ್ರು ಹೇಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದ್ದಾರೆ ಅಂತ. ಎಂಥ ಬ್ಯೂಟಿ ರೀ, ವಾವ್, ಇಷ್ಟು ಬ್ಯೂಟಿಫುಲ್ ನೋಡ್ರಿ. ನೋಡಿ ಈಗ ಸೊ ಮೇಲೆಯಿಂದ ನೋಡಿದ್ರೆ ತಮಗೆ ಡೂಪ್ಲೆಕ್ಸ್ ಇದು ಈ ಥರ ಕಾಣಿಸುತ್ತೆ ಮನೆ. ಸೊ ನಾವೀಗ ಲೀಲಾವತಿ ಅಮ್ಮವರ ಮನೆಯಲ್ಲಿ ಕೂತ್ಕೊಂಡಿರುವಂಥದ್ದು. ಎಷ್ಟು ಕಂಫರ್ಟಬಲ್ ಆಗಿ ಕೂತ್ಕೊಂಡಿದ್ದೀವಿ ನೋಡಿ. ನೋಡಿ ಲೀಲಾವತಿಯವರ ಸಮಾಧಿಯನ್ನು ನೋಡೋಣ ಬನ್ನಿ. ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬನ್ನಿ. ಇದೇ ಲೀಲಾವತಿಯವರ ಸಮಾಧಿ. ನೋಡಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಅವ್ರನ್ನ ಮಣ್ಣು ಮಾಡಿರುವಂಥ ಜಾಗ ಇಲ್ಲಿದೆ, ತೋರಿಸ್ತೀನಿ ನಿಮಗೆ. ಸೌಂಡ್ ಇದೆ ಇಲ್ಲಿ ನೋಡಿ ಫ್ರೆಂಡ್ಸ್. ಇದೇ ನಮ್ಮ ಲೀಲಾವತಿಯವರ ಸಮಾಧಿ ಮಾಡಿರುವಂಥ ಜಾಗ ಇದು. ಎಷ್ಟು ಚೆನ್ನಾಗಿ ಬಾಳಿ ಬದುಕಿ ಎಲ್ಲರೂ ಒಂದಿನ ಮಣ್ಣಿಗೆ ಹೋಗ್ಬೇಕು ಅನ್ನೋದಕ್ಕೆ ಎಷ್ಟೋ ಸಾಕ್ಷಿಗಳು ಸಿಗುತ್ತೆ. ಇಲ್ಲಿ ನೋಡಿ, ನಮ್ಮ ಲೀಲಾವತಿಯವರು ಭೂಮಿಯ ಮಡಿಲಲ್ಲಿ ಎಷ್ಟು ಸುಖವಾಗಿ ಮಲಗಿದ್ದಾರೆ ಅಂತ ನೋಡಿ. ಎಷ್ಟು ಬ್ಯೂಟಿಫುಲ್ ಆಗಿ ವಿನೋದ್ ರಾಜ್ ಅವರು ಕಟ್ಟಿಸ್ತಾ ಇದ್ದಾರೆ, ತಾಯಿಗೆ ದೇವಸ್ಥಾನ ಕಟ್ಟಿಸ್ತಾ ಇದ್ದಾರೆ. ಎಂತ ಬ್ಯೂಟಿಫುಲ್ ಆಗಿ ಕಟ್ಟಿಸ್ತಾ ಇದ್ದಾರೆ ಅಂದ್ರೆ ನೋಡಿ, ದೇವಸ್ಥಾನ ತರಾನೇ ಕಟ್ಟಿಸ್ತಾ ಇದ್ದಾರೆ. ಇದೇ ತಾಯಿ ಪ್ರೀತಿ ಅಂತ ಹೇಳೋದು. ನೋಡಿ ಇಲ್ಲೇ ಇದ್ದಾರೆ. ಇಷ್ಟು ಜಾಗದಲ್ಲಿ ಸಮಾಧಿ ನೋಡಿ, ಈ ತರ ಬರ್ತಾ ಇದೆ ಫಿನಿಶಿಂಗ್, ದೇವಸ್ಥಾನ ತರ. ಬೆಳಗ್ಗೆ 9 ಗಂಟೆ ಒಳಗಡೆ ಹೋಗ್ಬೇಕು, ಇಲ್ಲ ಅಂದ್ರೆ ಸಾಯಂಕಾಲ 6 ಗಂಟೆ ಮೇಲೆ ಹೋಗ್ಬೇಕಾಗುತ್ತೆ. ನಾಯಿಗಳಿದಾವೆ, ಅವ್ರು ಇರಲ್ಲ. ವಿನೋದ್ ರಾಜ್ ಸರ್ ಬೇರೆ ಕಡೆ ಎಲ್ಲ ಹೋಗಿರ್ತಾರೆ. ಸೊ ಹಾಗಾಗಿ ಸಮಾಧಿ ನೋಡಿದ್ವಿ. ಸೊ ನೋಡಿ ಬೇಕಾದ್ರೆ ಸಮಾಧಿ ನೀವು ನೋಡ್ಬೋದು ಇಲ್ಲಿ ಸಮಾಧಿನ, ಲೀಲಾವತಿಯವರ ಸಮಾಧಿ ಇದು. ದೇವಸ್ಥಾನ ತರ ಕಟ್ಟುತ್ತಾ ಇದ್ದಾರೆ. ಆಕ್ಚುಲಿ ತಾಯಿ ಪ್ರೀತಿ ಅಂತಾರಲ್ಲ ಅದೇ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸಾರಿ. ನೋಡೋಣ, ಇನ್ನೊಂದ್ಸರಿ ಟ್ರೈ ಮಾಡ್ತೀವಿ ಫಾರ್ಮ್ ಹೌಸ್ಗೆ. ವಿನೋದ್ ರಾಜ್ಗೆ ನಾನು ಫೋನ್ ಮಾಡಿದೆ, ಆ್ಯಕ್ಚುಲಿ ಅವರು ಎತ್ತಿಲ್ಲ. ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ. ಬನ್ನಿ ಈಗ ವಿನೋದ್ ರಾಜ್ ಅವರ ಕಾರ್ ಕಲೆಕ್ಷನ್ ನೋಡೋಣ ಎಷ್ಟೊಂದಿದೆ ಅಂತ. ಸೊ ಇದೊಂದು ಕಾರು ನೋಡಿ. ಈ ಕಾರ್ ಹೆಸರು ನನಗಂತೂ ಗೊತ್ತಿಲ್ಲ ಒಟ್ಟಿನಲ್ಲಿ ಸಕ್ಕತ್ತಾಗಿದೆ. ನಮ್ಮ ವಿನೋದ್ ರಾಜ್ ಅವರ ಪೆಟ್ಟಿ ಇಲ್ಲಿದ್ದಾನೆ. ಓ, ಎಷ್ಟು ನಾಯಿ ಇದಾವೆ ನೋಡಿ, ನೋಡಿ ನಾಯಿ ಎಷ್ಟೋ ನಾಯಿ.
ಓಕೆ, ಇಷ್ಟು ನೋಡಿದ್ದೀರಾ. ಸೊ ಅಲ್ಲಿಗೆ ಈ ತೋಟ ಕಂಪ್ಲೀಟಾಗಿ ತೋರಿಸ್ತಿದ್ದೀನಿ ನಿಮಗೆ. ತೋಟದ ಒಳಗಡೆ ಹೋಗೋಕೆ ಬಿಟ್ಟಿಲ್ಲ. So but okay, it's okay. So ಬನ್ನಿ ಹೋಗೋಣ ಹಂಗಾರೆ ಆಚೆ. ಇದೇ ನಮ್ಮ ಲೀಲಾವತಿ ಅವರ ತೋಟ.